ಕನ್ನಡವೇ ನನ್ನ ಉಸಿರಾಗಿರಲಿ, ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ.
ಸಾವಿರದ ಒಂಬೈನೂರ ಇಪ್ಪತ್ತೇಳು ಏಪ್ರಿಲ್ ಇಪ್ಪತ್ತರಂದು ಕರ್ನಾಟಕಕ್ಕೆ ಬಂದ ಗಾಂಧೀಜಿ ತಮ್ಮ ಆರೋಗ್ಯ ಸುಧಾರಣೆಗೆ ನಂದಿ ಬೆಟ್ಟದಲ್ಲಿ ನಲವತ್ತೈದು ದಿನಗಳ ಕಾಲ ವಿಶ್ರಾಂತಿ ಪಡೆದರು. ಆಮೇಲೆ ಅವರು ಬೆಂಗಳೂರಿಗೆ ಜೂನ್ ಐದರಂದು ಬಂದು ಕುಮಾರಕೃಪಾ ಅತಿಥಿ ಗೃಹದಲ್ಲಿ ಆಗಸ್ಟ್ ಮೂವತ್ತರವರೆಗೆ, ಅಂದರೆ ಎಂಬತ್ತೈದು ದಿನಗಳ ಕಾಲ ಗಾಂಧೀಜಿಯವರು ಕುಮಾರಕೃಪಾ ಅತಿಥಿ ಗೃಹದಲ್ಲಿ ತಂಗಿದ್ದರು. ಗಾಂಧೀಜಿ ಹಾಗೂ ಅವರ ಪರಿವಾರದ ಉಸ್ತುವಾರಿಯನ್ನು ನ್ಯಾಷನಲ್ ಹೈಸ್ಕೂಲ್ನ ಆರಿಸಲ್ಪಟ್ಟ ಸ್ವಯಂ ಸೇವಕರು ನೋಡಿಕೊಳ್ಳುತ್ತಿದ್ದರು. ನ್ಯಾಷನಲ್ ಹೈಸ್ಕೂಲ್ನ ಗೌರವ ಅಧ್ಯಾಪಕರಾಗಿದ್ದ ನಿಟ್ಟೂರರಿಗೂ ಗಾಂಧೀಜಿಯವರ ಸನ್ನಿಧಿಯಲ್ಲಿ ಕೆಲವು ತಿಂಗಳ ಸ್ವಯಂ ಸೇವಕರಾಗಿ ಜೊತೆಗಿರುವ ಅವಕಾಶ ದೊರೆಯಿತು. ಆಗಲೇ ಗಾಂಧೀಜಿಯವರ ಆಚಾರ ವಿಚಾರಗಳ ನೇರ ಪರಿಚಯ ಇವರಿಗಾಯಿತು. ಅಂತೆ ಅವರ ಮೇಲೆ ಗಾಂಧೀಜಿಯವರ ನೇರ ಪರಿಣಾಮವನ್ನು ಉಂಟಾಯಿತು. ನಿಟ್ಟೂರರು ಆಗಲೇ ರೂಢಿಸಿಕೊಂಡಿದ್ದ ಸಾರ್ವಜನಿಕ ಹಿತದ ಚಟುವಟಿಕೆಗಳಿಗೂ ಗಾಂಧೀಜಿಯವರ ಆಶೀರ್ವಾದ ದೊರೆಯಿತು. ನಿಟ್ಟೂರರು ಮತ್ತು ಪದ್ಮಮ್ಮನವರು ಕೂಡಿ ಗಾಂಧೀಜಿಯವರ ಆತ್ಮಕತೆ ಸತ್ಯ ಶೋಧನೆಯನ್ನು ಮತ್ತು ಗಾಂಧೀಜಿಯವರ ಅನಾಸ್ತಿಕ ಯೋಗವನ್ನು ಕನ್ನಡಕ್ಕೆ ಭಾಷಾಂತರಿಸಿದರು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಉಪ್ಪಿನ ಸತ್ಯಾಗ್ರಹ ಮತ್ತು ಮಾಡು ಇಲ್ಲವೇ ಮಡಿ ಆಂದೋಲನದಲ್ಲಿ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ನಿಟ್ಟೂರರು ಭಾಗವಹಿಸಿದರು.
ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭ ಅವರ ದೃಷ್ಟಿ ಇವರ ಮೇಲೆ ಬಿತ್ತು. ಇವರನ್ನು ಅಡ್ವೊಕೇಟ್ ಜನರಲ್ ಆಗಿ ನೇಮಿಸಿಕೊಂಡರು. ಬಾರ್ ಕೌನ್ಸಿಲ್ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಸ್ಥಾಪಿತವಾಯಿತು. ನಿಟ್ಟೂರರು ಮೈಸೂರು ಬಾರ್ ಕೌನ್ಸಿಲ್ನ ಪ್ರಥಮ ಅಧ್ಯಕ್ಷರಾಗಿ ಚುನಾಯಿತರಾದರು. ಜೊತೆಗೆ ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದ ಕರ್ನಾಟಕ ವಕೀಲರ ಸಮ್ಮೇಳನದ ಅಧ್ಯಕ್ಷರಾಗಿ ನಿಯೋಜನೆಗೊಂಡರು. ಈ ರೀತಿ ನಿಟ್ಟೂರರು ಒಂದೇ ಸಮಯದಲ್ಲಿ ವಕೀಲ ವೃಂದದ ಮೂರು ಕಿರೀಟಪ್ರಾಯ ಸ್ಥಾನಗಳನ್ನು ನಿರ್ವಹಿಸಿದರು ಅನ್ನುವುದಿದೆಯಲ್ಲ, ಅದು ಅಷ್ಟು ಸುಲಭವಾದ ಕೆಲಸವಲ್ಲ. ಸಾವಿರದ ಒಂಬೈನೂರ ಐವತ್ತೈದರ ಜೂನ್ನಲ್ಲಿ ನಿಟ್ಟೂರರು ಮೈಸೂರು ಹೈಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಕಗೊಂಡರು. ಸಾವಿರದ ಒಂಬೈನೂರ ಐವತ್ತಾರನೇ ನವೆಂಬರ್ ಒಂದರಂದು ಕರ್ನಾಟಕ ಪ್ರಾಂತ ನಿರ್ಮಾಣವಾದಾಗ ಆ ಹೈಕೋರ್ಟಿನ ನ್ಯಾಯಾಧೀಶರಾಗಿ ಮುಂದುವರಿದರು. ನಿಟ್ಟೂರರು ಸಾವಿರದ ಒಂಬೈನೂರ ಅರವತ್ತೊಂದರ ಆಗಸ್ಟ್ನಲ್ಲಿ ಮುಖ್ಯ ನ್ಯಾಯಾಧೀಶರಾಗಿ ಅಧಿಕಾರ ವಹಿಸಿಕೊಂಡರು. ಅವರು ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಾಗ ಆವರೆಗೆ ರಾಜ್ಯಪಾಲರಾಗಿದ್ದ ಜಯಚಾಮರಾಜ ಒಡೆಯರವರು ವಿದೇಶಕ್ಕೆ ಹೋಗುತ್ತಿದ್ದರಿಂದ ಅವರ ಗೈರು ಹಾಜರಿಯ ಸಂದರ್ಭದಲ್ಲಿ ಹಂಗಾಮಿ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದರು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ರಾಜ್ಯಪಾಲರಾಗಿದ್ದ ನಿಟ್ಟೂರರು ಧ್ವಜಾರೋಹಣ ಮಾಡಿ ಕನ್ನಡದಲ್ಲಿ ಸ್ವಾತಂತ್ರ್ಯೋತ್ಸವದ ಭಾಷಣ ಮಾಡಿದರು. ನಿಟ್ಟೂರರ ಕನ್ನಡಾಭಿಮಾನ ಕರ್ನಾಟಕದಲ್ಲೆಲ್ಲ ಗಮನ ಸೆಳೆದು ಸಾರ್ವಜನಿಕರಿಂದ ಮೆಚ್ಚುಗೆ ಗಳಿಸಿದರು. ಸಂತಸಗೊಂಡ ಕುವೆಂಪು ಈ ಕುರಿತು ಒಂದು ಕವನವನ್ನು ಬರೆದು ನಿಟ್ಟೂರರಿಗೆ ಸಮರ್ಪಿಸಿದರು. ನಿಟ್ಟೂರರು ಆಗಸ್ಟ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮುಖ್ಯ ನ್ಯಾಯಮೂರ್ತಿ ಪದವಿಯ ನಂತರ ರಾಜ್ಯಪಾಲ ಹುದ್ದೆಯಿಂದ ನಿವೃತ್ತರಾದರು. ನಂತರ ಸಾರ್ವಜನಿಕ ಸೇವೆಯಲ್ಲಿ ಮಗ್ನರಾಗಲು ಉತ್ಸುಕರಾಗಿದ್ದರು. ಆದರೆ ಆಗ ತಾನೇ ರಚನೆಯಾಗಿದ್ದ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ಗೆ ಆಯುಕ್ತರಾಗಲು ನಿಜಲಿಂಗಪ್ಪ ಅವರು ಅನೇಕ ಬಾರಿ ಮನವಿ ಮಾಡಿದರು. ಅದರಂತೆ ಅವರ ಮನವಿಯನ್ನು ಸ್ವೀಕರಿಸಿ ನಿಟ್ಟೂರರು ಒಪ್ಪಿಕೊಂಡು ಆ ಹುದ್ದೆಯಲ್ಲಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದರು. ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಕ್ರಿಯ ಪಾತ್ರ ವಹಿಸಿದರು. ಸಾವಿರದ ಒಂಬೈನೂರ ನಲವತ್ತೆರಡರ ಚಲೈ ಜಾವ್ ಚಳವಳಿಯಲ್ಲಿ ಸಕ್ರಿಯರಾಗಿದ್ದರು. ಸತ್ಯಶೋಧನೆ ಪ್ರಕಟಣಾ ಮಂದಿರ ಮತ್ತು ಪುಸ್ತಕ ಭಂಡಾರವನ್ನು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪಿಸಿ ಸಾರಸ್ವತ ಲೋಕದ ಸೇವೆಯನ್ನು ಮಾಡಿದರು. ಶಿವರಾಮ ಕಾರಂತರ ಬಾಲ ಪ್ರಪಂಚವನ್ನು ಪ್ರಕಟಿಸಿ ರಾಜ್ಯಾದ್ಯಂತ ಮಾರಾಟ ಮಾಡಿದರು. ನಿಟ್ಟೂರರು ಹದಿನೆಂಟು ವರ್ಷದವರಾಗಿರುವಾಗಲೇ ಸಾಹಿತ್ಯ ಪರಿಷತ್ತಿನ ಸದಸ್ಯರಾದವರು. ಮಾಸ್ತಿಯವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾಗಿದ್ದಾಗ ಅವರು ನಿಟ್ಟೂರರನ್ನು ಮೈಸೂರು ಪ್ರಾಂತ ಸಮಿತಿಯ ಅಧ್ಯಕ್ಷರಾಗುವಂತೆ ಒತ್ತಾಯ ಮಾಡಿ ಒಪ್ಪಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಗುಬ್ಬಿಯಲ್ಲಿ ಜರುಗಿದ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಿಟ್ಟೂರರು ಅಧ್ಯಕ್ಷರಾಗಿದ್ದರು. ನಿಟ್ಟೂರರಿಗೆ ಲೋಕ ಶಿಕ್ಷಣ ಟ್ರಸ್ಟ್ ಮತ್ತು ಸಂಯುಕ್ತ ಕರ್ನಾಟಕದ ಸಂಬಂಧ ಅವುಗಳ ಆರಂಭದಿಂದಲೂ ಇತ್ತು. ಆರ್ ಆರ್ ದಿವಾಕರ್, ದಾತಾರ್ ಮೋರೆಯವರು ನಿಟ್ಟೂರರ ಆಪ್ತಮಿತ್ರರಾಗಿದ್ದರು. ಎಂಬತ್ತರ ದಶಕದಲ್ಲಿ ನಿಟ್ಟೂರರು ಲೋಕ ಶಿಕ್ಷಣ ಟ್ರಸ್ಟ್ ಸೇರಿದರು. ಮುಂದೆ ಅದರ ಅಧ್ಯಕ್ಷರೂ ಆದರು. ನಿಟ್ಟೂರರು ಮೈಸೂರು ಸಂಸ್ಥಾನದಲ್ಲಿ ಹಿಂದಿ ಪ್ರಚಾರ ಮಾಡುವ ಹೊಣೆಯನ್ನು ಹೊತ್ತಿದ್ದರು. ನಿಟ್ಟೂರರ ಕಚೇರಿಯಲ್ಲಿ ಕರ್ನಾಟಕದ ಸರ್ವ ಪ್ರಥಮ ಹಿಂದಿ ವಿದ್ಯಾಲಯ ಸ್ಥಾಪಿತವಾಯಿತು.
ನಿಟ್ಟೂರರು ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೆ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾದ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾಗಿದ್ದರು. ಗಾಂಧೀಜಿ ಸಭಾದ ಆಜೀವ ಅಧ್ಯಕ್ಷರಾಗಿದ್ದರು. ಮದ್ರಾಸ್ನಲ್ಲಿ ನಡೆಯುತ್ತಿದ್ದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭೆ ಘಟಿಕೋತ್ಸವಕ್ಕೆ ಪ್ರತಿ ವರ್ಷ ಪ್ರಸಿದ್ಧ ಹಿಂದಿ ಲೇಖಕರನ್ನು ಆಹ್ವಾನಿಸುತ್ತಿದ್ದರು. ನಿಟ್ಟೂರರು ಹಿಂದಿ ಪ್ರಚಾರ ಸೇವೆಯನ್ನು ಗುರುತಿಸಿ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭೆ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿತು. ಡಿವಿಜಿಯವರು ಸ್ಥಾಪಿಸಿದ್ದ ಗೋಖಲೆ ವಿಚಾರ ಸಂಸ್ಥೆಯ ಎಲ್ಲ ಕಾರ್ಯ ಡಿವಿಜಿಯವರು ಸ್ಥಾಪಿಸಿದ್ದ ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯ ಎಲ್ಲ ಕಾರ್ಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ನಿಟ್ಟೂರರು ಪಾಲುಗೊಳ್ಳುತ್ತಿದ್ದರು. ಡಿವಿಜಿಯವರು ವಿಧಿವಶರಾದ ಮೇಲೆ ನಿಟ್ಟೂರರು ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿದರು. ಮುಂದೆ ಅವರು ಗೌರವ ಅಧ್ಯಕ್ಷರಾಗಿಯೂ ಎರಡು ಸಾವಿರದ ಮೂರರವರೆಗೆ ಕಾರ್ಯ ನಿರ್ವಹಿಸಿದರು. ಅಲ್ಲದೆ ನಿಟ್ಟೂರರು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದರು. ಎಂ ಎ ಥಾಮಸ್ ಸ್ಥಾಪಿಸಿದ ಎಜಲ್ ಇಂಡಿಯಾದ ಆಡಳಿತ ಮಂಡಳಿಯ ಸದಸ್ಯರಾಗಿದ್ದರು. ಮುಂದೆ ಥಾಮಸ್ ನಿಧನಾನಂತರ ನಿಟ್ಟೂರರೇ ಅದರ ಮುಖ್ಯಸ್ಥರು ಸಹ ಆಗಿದ್ದರು. ಜೀವನದ ಉದ್ದಕ್ಕೂ ಸರಳ ಸ್ವಭಾವದವರಾಗಿದ್ದರು. ಅವರ ಉಡುಪು, ಮಾತುಕತೆ, ಇತರರೊಡನೆ ವ್ಯವಹರಿಸುತ್ತಿದ್ದ ರೀತಿ ಎಲ್ಲವೂ ಸರಳ, ಪ್ರೀತಿ ವಿಶ್ವಾಸಗಳಿಂದ ಕೂಡಿತ್ತು. ಕಾರ್ಯಕ್ರಮಗಳಿಗೆ ಸರಿಯಾದ ವೇಳೆಗೆ ಹೋಗುತ್ತಿದ್ದರು. ಅವರು ಹೆಚ್ಚು ಕಾಲ್ನಡಿಗೆಯಲ್ಲೇ ನಗರದ ವಿವಿಧ ಕಾರ್ಯಕ್ರಮಗಳಿಗೆ ಹೋಗುತ್ತಿದ್ದುದುಂಟು. ತಮ್ಮ ಎಂಬತ್ತೈದನೇ ವಯೋಮಾನದವರೆಗೂ ಹಲವಾರು ಬಾರಿ ಕುಟುಂಬದ ಸದಸ್ಯರ ಸ್ಕೂಟರ್ನ ಹಿಂಬದಿ ಕುಳಿತು ಪ್ರಯಾಣಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದರು. ಅವರದು ಅಸಾಧಾರಣ ಸ್ಮರಣ ಶಕ್ತಿ. ವ್ಯಕ್ತಿಗಳ, ಘಟನೆಗಳ, ಸ್ಥಳಗಳ ಬಗ್ಗೆ ಅವರ ನೆನಪು ಅಚ್ಚಳಿಯದೇ ಇರುತ್ತಿತ್ತು.
ಕಾಲನಿಷ್ಠೆಗೆ ಅವರು ಬೆಲೆ ಕೊಡುತ್ತಿದ್ದರು. ನಿಟ್ಟೂರರು ವೈಜ್ಞಾನಿಕ ಮನೋಭಾವದವರು, ಪ್ರವಾಸ ಪ್ರಿಯರು, ಸೂಕ್ಷ್ಮ ಹಾಸ್ಯ ಮನೋಭಾವ ಕೂಡ ಹೊಂದಿದ್ದರು. ಶತಾಯುಷಿ ನ್ಯಾಯಮೂರ್ತಿ ನಿಟ್ಟೂರು ಶ್ರೀನಿವಾಸ ರಾಯರಿಗೆ ಅಭಿನಂದನಾ ರೂಪದಲ್ಲಿ ಜನಪ್ರಿಯ ಸಂಯುಕ್ತ ಕರ್ನಾಟಕ ಕರ್ಮವೀರ ಸಾಪ್ತಾಹಿಕವನ್ನು ಪ್ರಕಟಿಸುತ್ತಿರುವ ಲೋಕ ಶಿಕ್ಷಣ ಟ್ರಸ್ಟ್ ಅವರು ಜನ್ಮ ಶತಮಾನೋತ್ಸವ ನಿಮಿತ್ತ ಶತಮಾನದ ಸಾಕ್ಷಿ ಪುರುಷ ಅಭಿನಂದನಾ ಗ್ರಂಥವನ್ನು ಪ್ರಕಟಿಸಿ ಕನ್ನಡ ನಾಡಿಗೆ ಉತ್ಕೃಷ್ಟ ಗ್ರಂಥವನ್ನು ಸಮರ್ಪಿಸಿತು. ಇವರ ಸ್ನೇಹಿತ ಪ್ರೊಫೆಸರ್ ಡಿ ಲಿಂಗಯ್ಯ ಅವರು ನಿಟ್ಟೂರರು ಶತಾಯುಷಿಗಳಾದಾಗ ನಡೆದಾಡುವ ಸುಸಂಸ್ಕೃತಿ ಎಂದು ನಿಟ್ಟೂರರನ್ನು ವರ್ಣಿಸಿದ್ದು ಎಷ್ಟೊಂದು ಅರ್ಥಪೂರ್ಣ. ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಮನುಷ್ಯನಿಗೆ ಬೇಕು ಎನ್ನುವ ನಾರದರು ಹೇಳಿದ ಮಾತುಗಳು ಎಷ್ಟು ಸತ್ಯ ಅಲ್ವಾ? ಆ ರೀತಿ ಬಾಳಿ ಬದುಕಿದವರು ನಮ್ಮ ನಿಟ್ಟೂರು ಶ್ರೀನಿವಾಸರಾಯರು. ಗಾಂಧಿ ಯುಗದ ಪ್ರತಿರೂಪದಂತಿದ್ದ ನಿಟ್ಟೂರು ಶ್ರೀನಿವಾಸರಾಯರು ಜೀವನದಲ್ಲಿ ಸಾಧಿಸಬೇಕಾದ್ದೆಲ್ಲವನ್ನು ಸಾಧಿಸಿ ನೂರರ ಗಡಿಯನ್ನು ದಾಟಿದ್ದರು. ಇನ್ನೇನು ನೂರ ಒಂದನೇ ವರ್ಷವನ್ನು ದಾಟಬೇಕು ಎನ್ನುವಾಗ ಒಂದು ದಿನ ಅದು ಎರಡು ಸಾವಿರದ ನಾಲ್ಕು ಆಗಸ್ಟ್ ಹನ್ನೆರಡರಂದು ಮಹಾನ್ ಸಾಧಕ ನಿಟ್ಟೂರು ಶ್ರೀನಿವಾಸರಾಯರು ನಮ್ಮ ನಗಲಿ ಹೊರಟು ಬಿಟ್ಟರು. ಸಂಸ್ಕೃತಿಯ ಒಂದು ಬೃಹತ್ ಕೊಂಡಿ ಕಳಿಚಿತು.
ಮುಂದಿನ ಸಂಚಿಕೆಯಲ್ಲಿ ಶತಾಯುಷಿ ಮಹಾನ್ ಸಾಧಕನೊಬ್ಬನೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.